ನಾವಿವಾಗ ಗುರುವಂದನೆ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮೆಲ್ಲರ ತಂದೆ ತಾಯಿಯರಿಗೆ, ಪರಿವಾರದವರಿಗೆ, ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ, ಸದ್ಗುರುಗಳಿಗೆ, ಋಷಿ ಮುನಿಗಳಿಗೆ, ಸಾಧು ಸಂತರಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ಜೊತೆಯಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮೆಲ್ಲರ ಜೊತೆ ಹೀಗೆ ಇರ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಹರೇ ರಾಮ, ಹರೇ ಕೃಷ್ಣ. ಈ ದಿನ ನಾವೆಲ್ಲರೂ ಕೂಡ ಸ್ವಯಂ ಉಪಚಾರ ಅಥವಾ ಸೆಲ್ಫ್ ಹೀಲಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನಾವು ಅದನ್ನ ಅಭ್ಯಾಸವನ್ನ ಪ್ರಾಕ್ಟಿಕಲ್ ಆಗಿ ನಾವೆಲ್ಲರೂ ಕೂಡ ಇವತ್ತು ಮಾಡೋಣ. ಮೊದಲಿಗೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಸ್ವಲ್ಪ ನೀರನ್ನ ಕುಡ್ಕೊಳ್ಳಿ. ಹೀಲಿಂಗ್ ಅನ್ನ ಮಾಡ್ಕೊಳ್ಬೇಕಾದ್ರೆ ಕೈಗಳನ್ನ ಚಾರ್ಜ್ ಮಾಡಿ. ನಿಮ್ಗೆ ಕೊಟ್ಟಿರುವಂತ ರೇಖೆಗಳನ್ನ ನಾನು ಹೇಳ್ತಾ ಬರ್ತೀನಿ, ನನ್ನ ಜೊತೆ ಜೊತೆಯಲ್ಲಿ ನೀವು ಹಾಗೆ ಅಭ್ಯಾಸ ಪ್ರಾಕ್ಟಿಕಲ್ ಆಗಿ ನೀವು ಮಾಡ್ತಾ ಬನ್ನಿ. ಕಣ್ಣು ಮುಚ್ಚಿ ನೀವು ಇದನ್ನ ಮಾಡ್ತಾ ಬನ್ನಿ. ಕೆಲವೊಮ್ಮೆ ಗೊತ್ತಾಗಿಲ್ಲ ಪ್ರೋಸೆಸ್ ಅಂತ ಹೇಳಿದ್ರೆ ಕಣ್ ಬಿಟ್ಟು ನೋಡಿ ಮತ್ತೆ ನೀವು ಅದನ್ನ ಆ ಪ್ರೋಸೆಸ್ ಅನ್ನ ಜೊತೆ ಜೊತೆ ಜೊತೆಯಲ್ಲಿ ನೀವು ಮಾಡ್ತಾ ಬರ್ಬೋದು. ನಿಮ್ಗೆ ರೆಕಾರ್ಡಿಂಗು ಕೂಡ ನಾನು ನಿಮ್ಗೆ ಕಳ್ಸ್ಕೊಡ್ತೀನಿ ಗ್ರೂಪ್ ಅಲ್ಲಿ, ಅದನ್ನ ನೀವು ಫಾಲೋ ಮಾಡ್ಕೊಂಡು ನೀವು ಇದನ್ನ ಅಭ್ಯಾಸವನ್ನ ನೀವು ಮಾಡ್ಕೊಳ್ತಾ ಬರಬಹುದು. ನಿಮ್ಗೆ ರೆಕಾರ್ಡಿಂಗ್ ಕೊಡೋದ್ರಿಂದ ನಿಮ್ಗೆ ಈಸಿ ಆಗುತ್ತೆ. ನಿಮ್ಗೆ ಅದನ್ನ ಮತ್ತೆ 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 ನೀವು ಅಭ್ಯಾಸವನ್ನ ಮಾಡೋದಕ್ಕೆ ನಿಮ್ಗೆ ಸಹಾಯ ಆಗುತ್ತೆ. ಸರಿ, ಒಳ್ಳೇದಾಗ್ಲಿ. ಎಲ್ಲರೂ ನೀರ್ ಕುಡ್ಕೊಂಡಿದ್ದೀರಾ? ಸರಿ, ಈಗ ನಾವು ಅಭ್ಯಾಸವನ್ನ ಮಾಡೋಣ. ಮೊದಲಿಗೆ ನಾವು ಕೈಗಳನ್ನ ಚಾರ್ಜ್ ಮಾಡ್ಕೊಳ್ಳೋಣ. ಕೈಗಳನ್ನ ಈ ರೀತಿ ಚೆನ್ನಾಗಿ ರಬ್ ಮಾಡ್ಕೊಳ್ಳಿ.
ಈಗ ನಾವು ಸಿಂಬಲ್ಗಳನ್ನ ಡ್ರಾ ಮಾಡ್ಬೋದು. ಚೌಕುರೆ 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 ಚೌಕುರೆ, ಸೆಹಕಿ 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 ಸೆಹಕಿ, ಚೌಕುರೆ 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 ಚೌಕುರೆ, ಸೆಹಕಿ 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 ಸೆಹಕಿ. ಏ ರೇಖಿ ಮಾತೆ, ನನ್ನ ಕೈಗಳಿಗೆ ಶಕ್ತಿ ಪ್ರದಾನ ಮಾಡಿರಿ, ಶಕ್ತಿ ಪ್ರದಾನ ಮಾಡಿರಿ, ಶಕ್ತಿ ಪ್ರದಾನ ಮಾಡಿರಿ. ಏ ರೇಖಿ ಮಾತೆ, ನನ್ನ ಕೈಗಳಿಗೆ ಶಕ್ತಿ ಪ್ರದಾನ ಮಾಡಿರಿ, ಶಕ್ತಿ ಪ್ರದಾನ ಮಾಡಿರಿ, ಶಕ್ತಿ ಪ್ರದಾನ ಮಾಡಿರಿ. ಕೈಗಳನ್ನ ಈ ರೀತಿ ನಾವು ಎಲ್ಲಾ ಬೆರಳುಗಳನ್ನ ಜೋಡಿಸ್ಕೊಳ್ಬೇಕು. ಜೋಡಿಸ್ಕೊಂಡು ಒಂದು ಹಳ್ಳದ ರೀತಿಯಲ್ಲಿ ನಾವು ಮಾಡ್ಕೊಳ್ಬೇಕು. ಅದನ್ನ ಹಾಗೆ ನಮ್ಮ ಒಂದು ಬಿಂದಿಗೆಯನ್ನ ನಾವು ಹೇಗೆ ತಲೆ ಮೇಲೆ ಇಟ್ಕೊಳ್ತೀವಲ್ಲ, ಆ ರೀತಿ ನಾವು ತಲೆಯ ಮೇಲೆ ಕೈಗಳನ್ನ ಇಟ್ಕೊಂಡು, ಏ ರೇಖಿ ದಿವ್ಯ ಶಕ್ತಿ, ಏ ಪರಮಾತ್ಮನ ದಿವ್ಯ ಶಕ್ತಿ, ನಮ್ಮೆಲ್ಲರಿಗೂ ಕೂಡ ಸಾಮೂಹಿಕವಾಗಿ ಸ್ವಯಂ ಉಪಚಾರವನ್ನ ಮಾಡಿಕೊಳ್ಳುವಂತಹ ಅಥವಾ ಸೆಲ್ಫ್ ಹೀಲಿಂಗ್ ಮಾಡಿಕೊಳ್ಳುವಂತಹ ಶಕ್ತಿಯನ್ನ ನಮಗೆ ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ. ಧನ್ಯವಾದ, ಧನ್ಯವಾದ, ಧನ್ಯವಾದ. ಬ್ರಹ್ಮಾಂಡದಿಂದ ಆ ರೇಖಿ ಮಾತೆಯ, ಆ ಪರಮಾತ್ಮನ ದಿವ್ಯ ಚೈತನ್ಯದ ಪ್ರಕಾಶದ ಬೆಳಕಿನ ಕಿರಣಗಳು ನಮ್ಮ ಮೇಲೆ ಹರಿತಾ ಇರುವ ಹಾಗೆ, ಮಳೆಯು ಹೇಗೆ ನಮ್ಮ ಮೇಲೆ ಸುರಿಯುತ್ತೋ ಹಾಗೆ ಆ ಪ್ರಕಾಶದ ಕಿರಣಗಳು ದಿವ್ಯಮಯವಾದಂತಹ, ಪವಿತ್ರವಾದಂತಹ, ಶಕ್ತಿಯುತವಾದಂತಹ ಕಿರಣಗಳು ನಮ್ಮ ಮೇಲೆ ಹರಿಯುತ್ತಿರುವ ಹಾಗೆ ನಾವು ಕಲ್ಪನೆಯನ್ನ ಮಾಡ್ಕೊಳ್ಳೋಣ. ಆ ಪ್ರಕಾಶವು ಹಾಗೆ ಬ್ರಹ್ಮಾಂಡದಿಂದ ಹರಿದು ಬರ್ತಾ ಇರುವಂತಹ ಪ್ರಕಾಶವು ನಮ್ಮ ಶಿರಸ್ಸಿನ ತುದಿಯ ಭಾಗವನ್ನ ಪ್ರವೇಶ ಮಾಡಿದೆ. ಶಿರಸ್ಸಿನಿಂದ ನಮ್ಮ ಹಣೆ, ನಮ್ಮ ಕಣ್ಣು, ನಮ್ಮ ಮೂಗು, ನಮ್ಮ ಬಾಯಿ, ಕಿವಿ, ಶಿರಸ್ಸಿನ ಹಿಂಭಾಗ, ಮುಂಭಾಗಗಳೆಲ್ಲವೂ ಕೂಡ ಬೆಳಕು, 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 ಬೆಳಕು. ಆ ಪ್ರಕಾಶಮಯವಾದಂತಹ ತೇಜಸ್ಸಿನ ಚೈತನ್ಯಮಯದಿಂದ ತುಂಬಿ ಹೋಗ್ತಾ ಬರ್ತಾ ಇದೆ. ಹಾಗೆ ನಮ್ಮ ಗಲ್ಲ, ನಮ್ಮ ಭುಜಗಳು, ನಮ್ಮ ತೋಳುಗಳು, ನಮ್ಮ ಅಂಗೈ, ಮುಂಗೈ, ಮಣಿಕಟ್ಟು, ಬೆರಳುಗಳ ಕೈ ಬೆರಳುಗಳ ತುದಿಯವರೆಗೂ ಕೂಡ ಆ ಚೈತನ್ಯದ ಪ್ರಕಾಶವು ಹಾಗೆ ಮುಂದೆ ಸಾಗುತ್ತಾ ಸಾಗುತ್ತಾ ಹರಿದು ಬರ್ತಾ ಇದೆ. ಹಾಗೆ ಈ ದಿವ್ಯಮಯವಾದಂತಹ ಆ ಬೆಳಕಿನ ಪ್ರಕಾಶವು ಮುಂದೆ ಸಾಗುತ್ತಾ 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 ನಮ್ಮ ಹೃದಯ ಭಾಗವನ್ನ, ನಮ್ಮ ನಾಭಿಯ ಮೇಲ್ಭಾಗ, ಕೆಳಭಾಗಗಳೆಲ್ಲವೂ ಕೂಡ ಸಂಪೂರ್ಣಮಯವಾಗಿ ಪ್ರಕಾಶ ಪ್ರಕಾಶ ಪ್ರಕಾಶದಿಂದ ತುಂಬಿ ಹೋಗಿದೆ. ಈ ದಿವ್ಯಮಯವಾದಂತಹ ಶಕ್ತಿಯುತವಾದಂತಹ ಕಿರಣಗಳು ಹಾಗೆ ಹರಿಯುತ್ತಾ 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 ನಮ್ಮ ಬೆನ್ನು ಮೂಳೆಯನ್ನ ತುಂಬಿದೆ. ಬೆನ್ನಿನ ಮೇಲ್ಭಾಗ, ಮಧ್ಯದ ಭಾಗ, ಕೆಳಭಾಗಗಳೆಲ್ಲವೂ ಕೂಡ ಈ ತೇಜಸ್ಸಿನಿಂದ, ಚೈತನ್ಯಮಯದಿಂದ ಪ್ರಕಾಶ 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 ಪ್ರಕಾಶದ ಕಿರಣಗಳು ನಮ್ಮ ಮೇಲೆ ಹರಿದು ಬರ್ತಾ ಇದೆ.
ಹಾಗೆ ಮುಂದೆ ಸಾಗುತ್ತಾ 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 ನಮ್ಮ ತೊಡೆಗಳಲ್ಲಿ, ನಮ್ಮ ಮಂಡಿಗಳಲ್ಲಿ, ಮೊಣಕಾಲುಗಳಲ್ಲಿ, ಹಿಮ್ಮಡಿಯಲ್ಲಿ, ಪಾದದ ಮೇಲ್ಭಾಗ, ಕೆಳಭಾಗ, ಕಾಲು ಬೆರಳುಗಳ ತುದಿಯವರೆಗೂ ಕೂಡ ಈ ದಿವ್ಯಮಯವಾದಂತಹ ಪ್ರಕಾಶವು ಹರಿದು ಮುಂದೆ ಸಾಗ್ತಾ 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 ಹೋಗ್ತಾ ಇದೆ. ಈ ದಿವ್ಯಮಯವಾದಂತಹ ಪ್ರಕಾಶವು ನಮ್ಮ ಶರೀರದ ಅಣು ಅಣುವಿನಲ್ಲಿ, ಕಣ ಕಣಗಳೆಲ್ಲ ಪ್ರಕಾಶದಿಂದ ತುಂಬಿ ಹೋಗಿದೆ. ನಾವೊಂದು ವೃತ್ತಾಕಾರದ ಪ್ರಕಾಶಮಯವಾದಂತಹ ಗೋಳದ ಒಳಗಡೆ ನಾವಿದ್ದೀವಿ. ನಾಲ್ಕು ದಿಕ್ಕುಗಳಲ್ಲಿಯೂ ಪ್ರಕಾಶಮಯ, ದೈವಮಯವಾದಂತಹ, ದಿವ್ಯಮಯವಾದಂತಹ ಈ ಪ್ರಕಾಶದ ಕಿರಣಗಳು ತನ್ನ ಕಿರಣಗಳನ್ನ ಎಲ್ಲ ನಾಲ್ಕು ದಿಕ್ಕುಗಳಲ್ಲಿಯೂ ಬೆಳಕನ್ನ ಹರಡುತ್ತಾ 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 ನಾವಿರುವಂತಹ ಕೋಣೆ ಎಲ್ಲವೂ ಕೂಡ ಪ್ರಕಾಶಮಯವಾಗಿ ಪ್ರಜ್ವಲಿಸ್ತಾ ಇದೆ. ಈ ಪ್ರಜ್ವಲಮಯವಾದಂತಹ ಆಶೀರ್ವಾದದ ಕಿರಣಗಳು ಮುಂದೆ ಸಾಗುತ್ತಾ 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 ಇಡೀ ಮನೆಯನ್ನ ವ್ಯಾಪಿಸಿಕೊಂಡಿದೆ. ಮನೆಯೆಲ್ಲವೂ ಕೂಡ ಈ ಪ್ರಜ್ವಲಮಯವಾದಂತಹ ಪ್ರಕಾಶದಲ್ಲಿ ತೇಲಿ ಹೋಗ್ತಾ ಇದೆ. ನಮ್ಮ ಮನೆಯಲ್ಲಿರುವಂತಹ ಸದಸ್ಯರೆಲ್ಲರೂ ಕೂಡ ಈ ಪ್ರಕಾಶಮಯವಾದಂತಹ ಬೆಳಕಿನಲ್ಲಿ ಮಿಂದು ಹೋಗ್ತಾ ಇದ್ದಾರೆ, ಮುಳುಗಿ ಹೋಗಿದ್ದಾರೆ. ಈ ಪ್ರಕಾಶದ ಕಿರಣಗಳು ನಾಲ್ಕು ದಿಕ್ಕುಗಳಲ್ಲಿ ಕೂಡ ಹಾಗೆ ಮುಂದೆ ಸಾಗುತ್ತಾ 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 ಹರಡುತ್ತಾ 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 ಇಡೀ ನಾವಿರುವಂತ ನಗರವನ್ನ, ಗ್ರಾಮವನ್ನ ವ್ಯಾಪಿಸಿಕೊಂಡಿದೆ. ನಗರವೆಲ್ಲವೂ ಕೂಡ ಕೇವಲ ಪ್ರಕಾಶ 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 ಪ್ರಕಾಶ. ಹಾಗೆ ಮುಂದೆ ಸಾಗುತ್ತಾ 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 ವಿಸ್ತಾರವಾಗಿ ದೊಡ್ಡದಾಗುತ್ತಾ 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 ಇಡೀ ದೇಶವನ್ನ ವ್ಯಾಪಿಸಿದೆ. ದೇಶವೆಲ್ಲವೂ ಕೂಡ ಪ್ರಜ್ವಲಮಯವಾದಂತ ಈ ಕಾಂತಿಯ ಬೆಳಕಿನಿಂದ ತುಂಬಿ ಹೋಗಿದೆ. ಈ ಬೆಳಕು ಹಾಗೆ ಮುಂದೆ ಸಾಗುತ್ತಾ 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 ಇಡೀ ಪೃಥ್ವಿಯನ್ನ ವ್ಯಾಪಿಸಿಕೊಂಡಿದೆ. ಪೃಥ್ವಿ ಎಲ್ಲವೂ ಕೂಡ ಜಗಮಗಿಸುವಂತ ಈ ಪ್ರಜ್ವಲಮಯವಾದಂತಹ ಬೆಳಕಿನಿಂದ ತುಂಬಿ ಹೋಗಿದೆ. ಈ ಬೆಳಕು ಹಾಗೆ ವಿಸ್ತಾರವಾಗಿ ಹರಡುತ್ತಾ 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 ಇಡೀ ಬ್ರಹ್ಮಾಂಡವನ್ನ ವ್ಯಾಪಿಸಿದೆ. ಗ್ರಹಗಳು, ನಕ್ಷತ್ರಗಳು, ತಾರೆಗಳು, ಸಜೀವಗಳು, ನಿರ್ಜೀವಗಳೆಲ್ಲವೂ ಕೂಡ ಪ್ರಕಾಶ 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 ಪ್ರಕಾಶ. ಕೇವಲ ನಾವು ಪ್ರಕಾಶವಾಗಿದ್ದೀವಿ. ಕೈಗಳನ್ನ ನಮಸ್ಕಾರ ಮುದ್ರೆಯಲ್ಲಿ ತಂದು ರೇಖಿ ಮಾತೆಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದ, ನವದುರ್ಗೆಯರಿಗೆ ಧನ್ಯವಾದಗಳು, ನಿಮಗೆ ನಂಬಿಕೆ ಇರುವಂತ ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು, ನಮ್ಮ ತಂದೆ ತಾಯಿಯರಿಗೆ, ಕುಲದೇವತೆ ಕುಲದೇವರುಗಳಿಗೆ, ಎಲ್ಲ ಋಷಿ ಮುನಿಗಳಿಗೆ, ಸಾಧು ಸಂತರಿಗೆ, ಗುರುಗಳಿಗೆ, ಸದ್ಗುರುಗಳಿಗೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದ. ಅವರೆಲ್ಲರೂ ಕೂಡ ಈ ನಾಲ್ಕು ದಿಕ್ಕುಗಳಲ್ಲಿ ಉಪಸ್ಥಿತರಾಗಿ ಅವರ ಚೈತನ್ಯದ ಕಿರಣಗಳಿಂದ ನಾವಿವತ್ತು ನಮ್ಗೆ ನೀವೆಲ್ಲರೂ ಕೂಡ ಉಪಸ್ಥಿತರಾಗಿ ನಮ್ಗೆ ಸ್ವಯಂ ಹೀಲಿಂಗ್ ಅನ್ನ ಮಾಡ್ಕೊಳ್ಳುವಂತ ಶಕ್ತಿಯನ್ನು ನಮ್ಗೆ ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ. ಧನ್ಯವಾದಗಳು, ಧನ್ಯವಾದಗಳು. ಎಲ್ಲ ನಾಲ್ಕು ದಿಕ್ಕುಗಳಲ್ಲಿಯೂ ಕೂಡ ಎಲ್ಲ ದಿವ್ಯ ಶಕ್ತಿಗಳು ವಿರಾಜಮಾನರಾಗಿ ಅವರ ಕೈಗಳಿಂದ ಆಶೀರ್ವಾದದಕ್ಕೆ ಪ್ರಕಾಶಮಯವಾದಂತ ಆ ದಿವ್ಯ ಆಶೀರ್ವಾದದ ಶಕ್ತಿ ನಮ್ಮ ಮೇಲೆ ಹರಿಯುತ್ತಿದೆ. ಒಂದು ಕಡೆ ಬ್ರಹ್ಮಾಂಡದಿಂದ ದಿವ್ಯ ಚೇತನ, ಮತ್ತೊಂದು ಕಡೆ ಎಲ್ಲ ದಿವ್ಯ ಶಕ್ತಿಗಳ ಚೇತನ ನಮ್ಮ ಮೇಲೆ ಪ್ರಕಾಶದ ರೀತಿಯಲ್ಲಿ ಹರಿಯುತ್ತಿದೆ. ಈಗ ನಾವು ನಿಯಮದಂತೆ ನಮ್ಮ ಮೇಲೆ ನಾವು ಚೌಕುರಿಯನ್ನ ಹಾಕೊಳ್ಳೋಣ. ಚೌಕುರೆ, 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 ಚೌಕುರೆ. ನಮ್ಮ ಆಭಾ ಮಂಡಲವನ್ನು ನಾವು ಶುದ್ಧಿಯನ್ನ ಮಾಡ್ಕೊಳ್ಬೇಕಾದ್ರೆ ನಮ್ಮ ಮುಂದೆ ಒಂದು ಅಗ್ನಿಯ ಕುಂಡನವನ್ನ ನಾವು ಉರಿತಾ ಇರುವಂತಹ ಅಗ್ನಿಯ ಕುಂಡವನ್ನು ನಾವು ಕಲ್ಪನೆ ಮಾಡ್ಕೊಳ್ಳೋಣ. ಕಲ್ಪನೆಯನ್ನ ಮಾಡಿ ನಮ್ಮ ಆಭಾ ಮಂಡಲದಲ್ಲಿ ಒಂದು ಎಲ್ಲ ನಮ್ಮ ಬಲದ ಕೈಯಿಂದ ನಮ್ಮ ಶರೀರದ ಎಡದ ಭಾಗದಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಈ ತರ ಹಿಡಿದು ಕಪ್ಪು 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 ಬಣ್ಣದಲ್ಲಿ ಅಗ್ನಿಯಲ್ಲಿ ನಾವು ಹಾಕ್ತಾ ಬರೋಣ. ನಮ್ಮ ಶರೀರದಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಎಲ್ಲವೂ ಕೂಡ ಕಪ್ಪು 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 ಬಣ್ಣದಲ್ಲಿ ನಮ್ಮ ಕೈಗಳಿಂದ ಬಂದು ಆ ಒಂದು ಅಗ್ನಿಯ ಕುಂಡದಲ್ಲಿ ಉರಿದು ಚಟಪಟ ಚಟಪಟ ಅಂತೇಳಿ ಉರಿತಾ ಇರುವ ಹಾಗೆ ನಾವು ನೋಡ್ತಾ ಬರೋಣ. ನಮ್ಮ ಆಭಾಮಂಡಲದ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧಿಯಾಗಲಿ, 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 ಶುದ್ಧಿ. ಕಪ್ಪು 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 ಬಣ್ಣದಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಅಗ್ನಿಯಲ್ಲಿ ಉರಿದು ಬ್ರಹ್ಮಾಂಡದಲ್ಲಿ ವಿಲೀನವಾಗ್ತಾ ಇದೆ. ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಈಗ ನಮ್ಮ ಎಡದ ಕೈಯಿಂದ ಶರೀರದ ಬಲಭಾಗದಲ್ಲಿ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ಹಿಡಿದು ಹಿಡಿದು ನಾವು ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಅಗ್ನಿಯಲ್ಲಿ ವಿಲೀನವಾಗಲಿ, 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 ವಿಲೀನವಾಗಲಿ. ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ನಮ್ಮ ಕೈಗಳಿಂದ ಹರಿದು ಬರ್ತಾ ಇದ್ದ ಪರಮಾತ್ಮನ ದಿವ್ಯ ಚೈತನ್ಯ ಪ್ರಕಾಶವು ಎಲ್ಲ ನಕಾರಾತ್ಮಕ ಶುದ್ಧಿ ಆಗ್ತಾ ಇದೆ, ಶುದ್ಧಿ ಮಾಡ್ತಾ ಇದೆ. ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಈಗ ನಮ್ಮ ಕೈಗಳನ್ನ ಸಹಸ್ರಾರ ಚಕ್ರದಿಂದ ನಮ್ಮ ಮೂಲಾಧಾರ ಚಕ್ರದವರೆಗೆ ಎಲ್ಲ ಚಕ್ರಗಳಿರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧಿಯಾಗಲಿ, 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 ಶುದ್ಧಿಯಾಗಲಿ. ಕಪ್ಪು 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 ಬಣ್ಣದಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಅಗ್ನಿಯಲ್ಲಿ ಉರಿದು ಎಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಸೂಪರ್, ಎಲ್ಲರೂ ಕೂಡ ಸುಂದರವಾಗಿ ಮಾಡ್ತಾ ಇದ್ದೀರಾ. ಎಸ್, ಈಗ ಕೆಲವೊಮ್ಮೆ ನಮ್ಮ ಕೈಗಳಲ್ಲಿ ಅಂಟ್ಕೊಂಡಿರೋದಂಗ ಅನ್ಸುತ್ತೆ, ಅದನ್ನು ಕೂಡ ನಾವು ಈ ರೀತಿ ಅಗ್ನಿಯ ಮೇಲೆ ಎಲ್ಲವನ್ನು ಕೂಡ ಹಾಕಿ ಈಗ ನಾವು ಅಗ್ನಿಯ ಕುಂಡದ ಮೇಲೆ ನಾವು ಚೌಕುರಿಯನ್ನ ಬರೆಯೋಣ. ಚೌಕುರೆ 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 ಚೌಕುರೆ, ಪೃಥ್ವಿ ಮಾತೆಯ ಮೇಲೆ ಚೌಕುರೆ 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 ಚೌಕುರೆ. ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಎಲ್ಲ ಪಂಚತತ್ವಗಳಿಗೆ ಆಕಾಶದಲ್ಲಿ ಚೌಕುರೆ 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 ಚೌಕುರೆ. ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಎಲ್ಲ ಪಂಚತತ್ವಗಳಿಗೂ ಕೂಡ ಧನ್ಯವಾದಗಳು ಧನ್ಯವಾದಗಳು ಧನ್ಯವಾದಗಳು. ಈಗ ನಾವು ನಮ್ಮ ಚಕ್ರಗಳನ್ನ ನಾವು ಶುದ್ಧಿ ಮಾಡಿ ನಮ್ಮ ಕೈಗಳನ್ನ ನಮಗೆ ಆಶೀರ್ವಾದ ಮಾಡುವ ರೀತಿಯಲ್ಲಿ ನಾವು ಇಟ್ಟು ನಮ್ಮ ಸಹಸ್ರಾರ ಚಕ್ರದಲ್ಲಿ ನಾವು ಚೌಕುರೆ ಸಿಂಬಲ್ ಅನ್ನ ಬರೋದು. ಚೌಕುರೆ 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 ಚೌಕುರೆ. ನಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತಹ ಪರಮಾತ್ಮನ ದಿವ್ಯ ಚೈತನ್ಯದ ಪ್ರಕಾಶ ನಮ್ಮ ಸಹಸ್ರಾರ ಚಕ್ರದಲ್ಲಿ ಹೋಗಿ ಸ್ಥಾಪನೆಯಾಗಿ ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವನ್ನು ಕೂಡ ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಎಲ್ಲ ಕಪ್ಪು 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 ಬಣ್ಣದಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನವಾಗಿ ನಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತಹ ದಿವ್ಯಮಯವಾದಂತಹ ಪ್ರಕಾಶದಿಂದ ಅದು ಸಂಪೂರ್ಣವಾಗಿ ಶುದ್ಧಿಯಾಗಿ ನೇರಳೆ ಬಣ್ಣ ನೇರಳೆ ಬಣ್ಣ ನೇರಳೆಯ ಬಣ್ಣದಲ್ಲಿ ಅತ್ಯಂತ ದಿವ್ಯಮಯವಾಗಿ ಪ್ರಕಾಶದಿಂದ ಕಂಗೊಳಿಸ್ತಾ ಇದೆ. ಈಗ ನಮ್ಮ ಆಗ್ನೇಯ ಚಕ್ರದಲ್ಲಿ ಚೌಕುರೆ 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 ಚೌಕುರೆ. ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಬಣ್ಣದಲ್ಲಿ ಶುದ್ಧಿಯಾಗಿ ನಮ್ಮ ಕೈಗಳಿಂದ ಹರಿದು ಬರ್ತಾ ಇದ್ದ ಪರಮಾತ್ಮನ ದಿವ್ಯ ಚೈತನ್ಯ ಪ್ರಕಾಶವನ್ನು ಸ್ಥಾಪನೆಯಾಗಿ ನೀಲಿಯ ಬಣ್ಣದಲ್ಲಿ ಪ್ರಕಾಶ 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 ದಿವ್ಯಮಯವಾಗಿ ಪ್ರಜ್ವಲಿಸ್ತಾ ಇದೆ. ಆ ಪ್ರಕಾಶ ಎಲ್ಲ ದಿಕ್ಕುಗಳಲ್ಲಿಯೂ ಕೂಡ ಹರಡುತ್ತಾ ಇದೆ. ಈಗ ನಮ್ಮ ಗಂಟಲಿನ ಚಕ್ರದಲ್ಲಿ ಚೌಕುರೆ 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 ಚೌಕುರೆ. ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ನಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತಹ ಪರಮಾತ್ಮನ ದಿವ್ಯ ಚೈತನ್ಯದ ಪ್ರಕಾಶದ ಆಶೀರ್ವಾದವನ್ನು ಸ್ಥಾಪನೆಯಾಗಿ ಅಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕಪ್ಪು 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 ಹೊಗೆಯ ರೀತಿ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಎಷ್ಟು ವೇಗವಾಗಿ ಅಂದ್ರೆ ನಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತ ಆ ದಿವ್ಯ ಚೈತನ್ಯದ ಮುಖಾಂತರ ಅಷ್ಟು ಶೀಘ್ರವಾಗಿ ಬ್ರಹ್ಮಾಂಡದಲ್ಲಿ ವಿಲೀನಗೊಂಡು ತಿಳಿ ನೀಲಿ ಆಕಾಶ ಬಣ್ಣದಲ್ಲಿ ಪ್ರಕಾಶ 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 ಪ್ರಜ್ವಲಿಸ್ತಾ ಇದೆ. ಆ ದಿವ್ಯಮಯವಾಗುವಂತಹ ಕಿರಣಗಳು ಎಲ್ಲ ದಿಕ್ಕುಗಳಲ್ಲಿಯೂ ಕೂಡ ಹರಡುತ್ತಾ ಇದೆ. ಈಗ ನಮ್ಮ ಹೃದಯ ಚಕ್ರದಲ್ಲಿ ಚೌಕುರೆ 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 ಚೌಕುರೆ. ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ನಮ್ಮ ಹೃದಯದಲ್ಲಿರುವಂತ ಎಲ್ಲ ಭಾರಗಳೆಲ್ಲವೂ ಕೂಡ ಕಪ್ಪು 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 ಬಣ್ಣದಲ್ಲಿ ಬ್ರಹ್ಮಾಂಡದಲ್ಲಿ ಒಂದೇ ಕ್ಷಣದಲ್ಲಿ ವಿಲೀನ ಆಗ್ತಾ ಬರ್ತಾ ಇದೆ.
ಎಲ್ಲವೂ ಕೂಡ ಸಂಪೂರ್ಣವಾಗಿ ಶುದ್ಧಿಯಾಗಿ ಕೇವಲ ಹಸಿರು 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 ಬಣ್ಣದಿಂದ ಕಂಗೊಳಿಸ್ತಾ ಇದೆ. ನಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತ ಆ ಪರಮಾತ್ಮನ ದಿವ್ಯ ಚೈತನ್ಯ ಪ್ರಕಾಶವನ್ನು ಸ್ಥಾಪನೆ ಮಾಡಿ ಕೇವಲ ಪ್ರಕಾಶ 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 ಪ್ರಕಾಶ. ನಮ್ಮ ನಾಭಿಯ ಚಕ್ರದಲ್ಲಿ ಚೊಕುರೆ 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 ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ನಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತಹ ಆ ದಿವ್ಯಮಯವಾದಂತಹ ಚೈತನ್ಯದ ಶಕ್ತಿ ಅಲ್ಲಿ ಸ್ಥಾಪನೆಯಾಗಿ ಅಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಬ್ರಹ್ಮಾಂಡದಲ್ಲಿ ವಿಲೀನಗೊಂಡು ಪ್ರಕಾಶ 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 ಕೇವಲ ಹಳದಿ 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 ಬಣ್ಣದಿಂದ ಪ್ರಜ್ವಲಿಸ್ತಾ ಇದೆ. ಈಗ ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ, ಮೂಲಾಧಾರ ಚಕ್ರದಲ್ಲಿ ಚೊಕುರೆ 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 ಶುದ್ಧಿಯಾಗಲಿ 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 ಶುದ್ಧಿ. ನಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತಹ ದಿವ್ಯಮಯವಾದಂತಹ ಶಕ್ತಿಯುತವಾದಂತಹ ಪ್ರಕಾಶದ ಕಿರಣಗಳು ಅಲ್ಲಿ ಸ್ಥಾಪನೆಯಾಗಿ ಸ್ವಾಧಿಷ್ಠಾನ ಚಕ್ರವು ಕೇಸರಿಯ ಬಣ್ಣದಿಂದ, ಮೂಲಾಧಾರ ಚಕ್ರವು ಕೆಂಪು ಬಣ್ಣದಿಂದ ದಿವ್ಯಮಯವಾಗಿ ಪ್ರಜ್ವಲಿಸ್ತಾ ಇದೆ. ಕೇವಲ ಪ್ರಕಾಶ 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 ಪ್ರಕಾಶ. ಎಷ್ಟು ದಿವ್ಯಮಯವಾಗಿ ಅದ್ಭುತವಾಗಿ ಎಲ್ಲ 7 ಚಕ್ರಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಶುದ್ಧಿಯಾಗಿ ಪ್ರಕಾಶ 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 ಪ್ರಕಾಶದಿಂದ ತುಂಬಿ ಹೋಗಿದೆ. ಈಗ ನಮ್ಮ ಕೈಗಳನ್ನ ನಮ್ಮ ಸಹಸ್ರಾರ ಚಕ್ರದಲ್ಲಿ ತಗೊಂಡು ಬಂದು ಸೆಹಕಿ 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 ಸೆಹಕಿ. ಬ್ರಹ್ಮಾಂಡದಿಂದಲೂ ಕೂಡ ಗುಲಾಬಿಯ ಬಣ್ಣ, ಆ ಸೇಕಿಯ ಶಕ್ತಿಯಿಂದಲೂ ಕೂಡ ಗುಲಾಬಿಯ ಬಣ್ಣ ಎಲ್ಲ ಕಡೆನೂ ಕೂಡ ಹರಿದು ಬರ್ತಾ ಇದೆ. ಗುಲಾಬಿಯ ಬಣ್ಣ, ಗುಲಾಬಿಯ ಬಣ್ಣ, ಗುಲಾಬಿಯ ಬಣ್ಣ, ಗುಲಾಬಿಯ ಬಣ್ಣ. ಶರೀರದ ಆಭಮಂಡಲವೆಲ್ಲವೂ ಕೂಡ ಗುಲಾಬಿ ಬಣ್ಣ. ನಮ್ಮ ಚಕ್ರಗಳೆಲ್ಲವೂ ಕೂಡ ಗುಲಾಬಿಯ ಬಣ್ಣ. ನಮ್ಮ ಹೃದಯವೆಲ್ಲವೂ ಕೂಡ ಗುಲಾಬಿ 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 ಬಣ್ಣ. ಆ ಶಿವ ಪಾರ್ವತಿಯರ ಅದ್ಭುತವಾದಂತಹ ಚೈತನ್ಯಮಯವಾದಂತಹ ಪ್ರಕಾಶದ ಗುಲಾಬಿಯ ಬಣ್ಣದ ಪ್ರಕಾಶವು ನಮ್ಮ ಶರೀರದಲ್ಲಿರುವಂತಹ ಎಲ್ಲ ಭಾವನೆಗಳನ್ನ ಸಮತೋಲನಗೊಳಿಸ್ತಾ ಇದೆ, ಆಲೋಚನೆಗಳನ್ನ ಸಮತೋಲನಗೊಳಿಸ್ತಾ ಇದೆ, ನಮ್ಮ ಬ್ಲಡ್ ಕೆಮಿಕಲ್ಸ್ ಗಳೆಲ್ಲವನ್ನು ಕೂಡ ಸಮತೋಲನಗೊಳಿಸ್ತಾ ಇದೆ, ಚಕ್ರಗಳೆಲ್ಲವೂ ಕೂಡ ಸಮತೋಲನವಾಗ್ತಾ ಇದೆ, ಹಾರ್ಮೋನ್ಸ್ ಗಳೆಲ್ಲವೂ ಕೂಡ ಸಮತೋಲನವಾಗ್ತಾ ಇದೆ, ಜೀವಕೋಶಗಳೆಲ್ಲವೂ ಕೂಡ ಪಿಂಕ್ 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 ಗುಲಾಬಿಯ ಬಣ್ಣ, ಗುಲಾಬಿಯ ಬಣ್ಣ, ಗುಲಾಬಿಯ ಬಣ್ಣ, ಸಮತೋಲನ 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 ಸಂಪೂರ್ಣವಾಗಿ ಸಮತೋಲನ ಆಗಿದೆ. ಸಂಪೂರ್ಣವಾಗಿ ಗುಲಾಬಿ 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 ಗುಲಾಬಿಯ ಬಣ್ಣದ ಶರೀರವೆಲ್ಲವೂ ಕೂಡ ಜಗಮಗಿಸ್ತಾ ಇದೆ, ಪ್ರಜ್ವಲಿಸ್ತಾ ಇದೆ.
Super super super. ಈಗ ನಿಮಗೆ ಎಲ್ಲಿ ನೋವುಗಳಿದೆ, ನಿಮ್ಮ ಶರೀರದ ಯಾವ ಭಾಗದಲ್ಲಿ ನಿಮ್ಗೆ ನೋವಿದೆಯೋ ಅಲ್ಲಿ ನಿಮ್ಮ ಕೈಗಳನ್ನ ಸ್ವಲ್ಪ ದೂರದಲ್ಲಿ ತಂದು ಅಲ್ಲಿ ಚೌಕುರಿಯನ್ನ ಬರೆಯೋಣ. ಚೌಕುರೆ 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 ಚೌಕುರೆ, ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ನಮ್ಮ ಕೈಗಳಿಂದ ಹರಿದು ಬರ್ತಾ ಇರುವಂತಹ ದಿವ್ಯಮಯವಾದಂತಹ ಪ್ರಕಾಶಮಯವಾದ ಪ್ರಜ್ವಲದ ಕಾಂತಿಯ ಕಿರಣಗಳಲ್ಲಿ ಸ್ಥಾಪನೆಯಾಗಿ ಅಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಅಲ್ಲಿರುವಂತಹ ಮಾಂಸಖಂಡಗಳಲ್ಲಿ, ನರಗಳಲ್ಲಿ, ಸ್ನಾಯುಗಳಲ್ಲಿ, ಮೂಳೆಗಳಲ್ಲಿ, ಅಣು ಅಣುವಿನಲ್ಲಿ, ಎಲ್ಲ ಜೀವಕೋಶಗಳಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಎಲ್ಲವೂ ಕೂಡ ಸಂಪೂರ್ಣಮಯ ಕಪ್ಪು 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 ಬಣ್ಣದಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನಗೊಂಡು ಶುದ್ಧಿಯಾಗಿದೆ. ಈಗ ನಾವು ಸೆಹಕಿ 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 ಸೆಹಕಿ, ಗುಲಾಬಿ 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 ಬಣ್ಣದ ಶಿವ ಪಾರ್ವತಿಯರ ದೈವಮಯವಾದಂಥ ಚೈತನ್ಯದ ಶಕ್ತಿಯನ್ನು ಸ್ಥಾಪನೆಯಾಗಿ ಆತ್ಮ ಪರಮಾತ್ಮರ ಸಂಬಂಧದ ಅಷ್ಟು ದಿವ್ಯಮಯವಾದಂಥ ಶಕ್ತಿಯನ್ನು ಸ್ಥಾಪನೆಯಾಗಿ ಅಲ್ಲಿರುವಂತ ಎಲ್ಲ ಮಾಂಸಖಂಡಗಳು, ನರಗಳು, ಸ್ನಾಯುಗಳು, ನಕಾರಾತ್ಮಕ ಶಕ್ತಿ ಎಲ್ಲ ಕೂಡ ಶುದ್ಧಿಯಾಗಿ ಬ್ಯಾಲೆನ್ಸ್ ಬ್ಯಾಲೆನ್ಸ್, ಸಮತೋಲನ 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 ಸಮತೋಲನ. ನಿಮಗೆ ಎಲ್ಲಿ ನೋವಿದೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ಸಮತೋಲನ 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 ಸಮತೋಲನ. ಈಗ ನಮ್ಮ ಮೇಲೆ ಚೌಕರಿ, ದೊಡ್ಡದಾಗಿ ಚೌಕರಿಯನ್ನ ಬಗ್ಗೆ ಚೌಕುರೆ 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 ಚೌಕುರೆ. ರೇಖಿ ಮಾತೆಯ ಮಾರ್ಗದರ್ಶನವಿದೆ, ರೇಖಿ ಮಾತೆಯ ಮಾರ್ಗದರ್ಶನವಿದೆ, ರೇಖಿ ಮಾತೆಯ ಮಾರ್ಗದರ್ಶನ. ಈ ಕ್ರಿಯೆ ನಿರಂತರವಾಗಿ ನಡೆಯಲಿ, ಈ ಕ್ರಿಯೆ ನಿರಂತರವಾಗಿ ನಡೆಯಲಿ, ಈ ಕ್ರಿಯೆ ನಿರಂತರವಾಗಿ. ನಾವು ಸುರಕ್ಷಿತರಾಗಿದ್ದೇವೆ, ನಾವು ಸುರಕ್ಷಿತರಾಗಿದ್ದೇವೆ, ನಾವು ಸಂಪೂರ್ಣರಾಗಿ ಸುರಕ್ಷಿತರಾಗಿದ್ದೇವೆ. Lock and seal, lock and seal, lock and seal, lock and seal. Reiki ಮಾತೆಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು, ನವ ದುರ್ಗೆಯರಿಗೆ ಧನ್ಯವಾದಗಳು, ನಮ್ಮ ನಿಮ್ಮೆಲ್ಲರ ತಂದೆ ತಾಯಿಯರಿಗೆ, ಕುಲದೇವತೆ ಕುಲದೇವರುಗಳಿಗೆ, ನಮಗೆ ನಂಬಿಕೆ ಇರುವಂತ ಎಲ್ಲ ದಿವ್ಯ ಶಕ್ತಿಗಳಿಗೆ, ಗುರುಗಳಿಗೆ, ಸದ್ಗುರುಗಳಿಗೆ, ಋಷಿ ಮುನಿಗಳಿಗೆ, ಸಾಧು ಸಂತರಿಗೆ ಧನ್ಯವಾದಗಳು, ಧನ್ಯವಾದಗಳು. ಹರೇ ರಾಮ ಹರೇ ಕೃಷ್ಣ. ಈ ರೀತಿಯಲ್ಲಿ ನಾವು ಸೆಲ್ಫ್ ಹೀಲಿಂಗ್ ಅನ್ನು ನಾವು ಪ್ರತಿದಿನವೂ ಕೂಡ ನಾವು ಮಾಡ್ಕೊಳ್ತಾ ಬರ್ಬೇಕಾಗುತ್ತೆ.